ಹಾಯ್, ಕ್ರಿಕ್ ಇನ್ಫೋ ಚಾನಲ್ಗೆ ಸ್ವಾಗತ, ನಮಸ್ಕಾರಗಳು ಎಲ್ಲರಿಗೂ. ಹೆಂಗಿದ್ದಾರೆ ಎಲ್ಲರೂ? ಆರಾಮಿದ್ದೀರ ಅನ್ಕೋತೀನಿ. ಬರ್ರಿ, ನಿನ್ನೆ ನಡೆದಂಥ ಒಂದು ವುಮೆನ್ಸ್ Asia cup T20 2024ರ ಒಂದು ವುಮೆನ್ಸ್ನಲ್ಲಿ ಏಷ್ಯಾ ಕಪ್ ನಡೆದಿದೆ. ಅದರಲ್ಲಿ ಭಾರತ ಮತ್ತು ಪಾಕ್ ಒಂದು ಬದ್ಧ ವೈರಿಗಳ ಒಂದು ಕಾಳಗ ನಿನ್ನೆ ನಡೆಯುತ್ತೆ ಅಂತಲೇ ಹೇಳಬೇಕು. ಅದಕ್ಕೂ ಮುಂಚೆ ನನ್ನ channel name Mahesh Cric Info channel, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಒಂದು ಸೆಕೆಂಡ್ ಕೂಡ ಮಿಸ್ ಮಾಡದೆ ಈ ವಿಡಿಯೋನ ಪೂರ್ಣವಾಗಿ ನೋಡಿ. ಈ ವಿಡಿಯೋನ ಪೂರ್ಣವಾಗಿ ನೋಡಿ ಮತ್ತು ಅದರಂತೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮೊದಲು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಆನಂತರ ಪೂರ್ಣವಾಗಿ ವಿಡಿಯೋನ ನೋಡಬೇಕು. Thank you. Please ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡಿ. ಬನ್ನಿ, ನಿನ್ನೆ ನಡೆದಂಥ ಇಂಡಿಯಾ ವುಮೆನ್ಸ್ ಮತ್ತು ಪಾಕ್ ವುಮೆನ್ಸ್ ನಡುವೆ ನಡೆದಂಥ T20 Asia cup ಮ್ಯಾಚ್ನಲ್ಲಿ ಒಂದು ಭಾರತ ಒಂದು ಶುಭಾರಂಭವನ್ನು ಮಾಡಿದೆ ಅಂತ ಹೇಳಬೇಕು. ಟಾಸನ್ನು ಗೆದ್ದು ಫೀಲ್ಡಿಂಗ್ ಬ್ಯಾಟಿಂಗನ್ನು ಆಯ್ದುಕೊಂಡಂಥ ಪಾಕ್ ತಂಡವು ಒಂದು ಹೀನಾಯವಾದ ಸೋಲನ್ನು ಅನುಭವಿಸಿತು. ಬ್ಯಾಟಿಂಗನ್ನು ಆಯ್ದುಕೊಂಡಂಥ ಪಾಕ್ ತಂಡ ಒಂದು 108 ರನ್ಗಳಿಗೆ ಒಂದು ಸರ್ವಪತನ ಕಂಡಿತ್ತು 19.2 ಓವರ್ಗಳಲ್ಲಿ. ಅದರಲ್ಲಿ ಅಮೀನ್ ಅಂತ ಆಟಗಾರರು 25 ಮತ್ತು ತುಬಾ ಹಸನ್ 22 ಮತ್ತು ಫಾತಿಮಾ ಸಾನಾ 22 ರನ್ ಗಳಿಸಿದ್ದನ್ನು ಬಿಟ್ಟರೆ ಮತ್ಯಾವ ಬ್ಯಾಟ್ಸ್ಮನ್ಗಳು ಕೂಡ ಹೆಚ್ಚಿನ ರನ್ ಗಳಿಸುವಲ್ಲಿ ವಿಫಲರಾದರು. ಅದರಂತೆ ಬೌಲಿಂಗ್ನಲ್ಲಿ ಇಂಡಿಯಾ ತಂಡದ ಪರವಾಗಿ ಬಹಳಷ್ಟು ಎಕಾನಮಿ ವಿತ್ ಬ್ಯಾಟಿಂಗ್ ಅಲ್ಲ, ಬೌಲಿಂಗ್ ಎಕಾನಮಿ ಮತ್ತು ವಿಕೆಟ್ಗಳನ್ನು ಕಬಳಿಸಿದ ಯಾರಪ್ಪ ಅಂದರೆ ರೇಣುಕಾ ಸಿಂಗ್ ಅವರು 2 ವಿಕೆಟನ್ನು ಕಬಳಿಸಿದರು. ಪೂಜಾ ವಸ್ತ್ರಾಕರ್ ಅವರು 2 ವಿಕೆಟನ್ನು ಕಬಳಿಸಿದರು. ದೀಪ್ತಿ ಶರ್ಮಾ ಅವರು 3 ವಿಕೆಟನ್ನು ಕಬಳಿಸಿದರು. ಮತ್ತು ಕನ್ನಡಿಗರಂಥ ಶ್ರೇಯಾಂಕಾ ಪಾಟೀಲ್ ಅವರು 2 ವಿಕೆಟನ್ನು ಕಬಳಿಸಿದರು. ಇವರು ಒಂದು ಅದ್ಭುತವಾದಂಥ ಬೌಲಿಂಗ್ ದಾಳಿಗೆ ಭಾರತದ ಒಂದು ಭರ್ಜರಿ ಆದಂಥ ಬೌಲಿಂಗ್ ದಾಳಿಗೆ ಪಾಕ್ ತಂಡ ಒಂದು ತಲೆಗೆರೆಗಳಂತೆ ವಿಕೆಟ್ಗಳನ್ನು ಕೊಟ್ಟು ಒಂದು ಅಲ್ಪ ಮೊತ್ತಕ್ಕೆ ಆಲ್ಔಟ್ ಆಯ್ತು ಅಂತ ಹೇಳಬೇಕು. ನಂತರದಲ್ಲಿ ಟಾರ್ಗೆಟನ್ನು ಬೆನ್ನು ಹತ್ತಿದಂಥ ಭಾರತ ವುಮೆನ್ಸ್ ತಂಡ ಒಂದು ಭರ್ಜರಿ ಆದಂಥ 7 ವಿಕೆಟ್ಗಳ ಜಯ ಗೆಲುವಿನ ಜಯ ಸಾಧಿಸು ಅಂತಲೇ ಹೇಳಬೇಕು. 109 ರನ್ ಗಳಿಸಿ 3 ವಿಕೆಟ್ಗಳನ್ನು ಅಷ್ಟೇ ಕಳೆದುಕೊಂಡು ಒಂದು 14.1 ಓವರ್ಗಳಲ್ಲಿ ಟಾರ್ಗೆಟನ್ನು ರೀಚ್ ಮಾಡಿ ಒಂದು ಬೃಹತ್ತಾದಂಥ ಜಯವನ್ನು ಗಳಿಸಿದೆ ಅಂತಲೇ ಹೇಳಬೇಕು. ಒಂದು ಬದ್ಧ ವೈರಿಗಳ ಜೊತೆ ನಮ್ಮ ಭಾರತ ತಂಡ ವನಿತೆಯರು ಜಯ ಗಳಿಸಿದ್ದು ಒಂದು ಸಂತೋಷದ ವಿಷಯ. ಅದರಲ್ಲಿ ಶಫಾಲಿ ವರ್ಮಾ ಅವರು 40 ರನ್ ಗಳಿಸಿದರೆ, ಸ್ಮೃತಿ ಮಂದನ ಅವರು 45 ರನ್ ಗಳಿಸಿದರು. ಇವರಿಬ್ಬರ ಒಂದು ಮಹತ್ವವಾದಂಥ ಪಾರ್ಟ್ನರ್ಶಿಪ್ ಭಾರತ ತಂಡಕ್ಕೆ ಒಂದು 7 ವಿಕೆಟ್ಗಳ ಒಂದು ಭರ್ಜರಿ ಆದಂಥ ಜಯವನ್ನು ತಂದುಕೊಡಲು ಯಶಸ್ವಿ ಆಯಿತು. ಅದರಂತೆ ನಮ್ಮ ಭಾರತ ತಂಡ 7 ವಿಕೆಟ್ಗಳನ್ನು ಗೆಲುವು ಸಾಧಿಸಿದ ನಂತರ ಅಲ್ಲಿ man of the match award Deepti Sharma ಅವರಿಗೆ ಹೋಯ್ತು ಅಂತಲೇ ಹೇಳಬೇಕು. ಓಕೆ, ಒಂದು ಆಲ್ ಓವರ್ ಅಂದರೆ ಭಾರತ ತಂಡ ವುಮೆನ್ಸ್ಗಳು ಎಷ್ಟು ಸ್ಟ್ಯಾಂಡರ್ಡ್ ಆಗಿ ಆಡ್ತಾ ಇದ್ದಾರೆ ಅಂದರೆ ಈ ಸಲ T20 Asia cup women's ನಮ್ಮ ಭಾರತದ್ದು ಆಗ್ತತಿ ಅಂತ ಪಕ್ಕ ಇದೆ. ಈ ಸಲ T20 women's world cup, women's Asia cup ನಮ್ಮದೇ ಅಂತ ಹೇಳಬೇಕು. ಅದರಂತೆ ಪಾಕ್ನ ಬೌಲಿಂಗ್ನಲ್ಲಿ ಯಾರ ಒಬ್ಬ ಆಟಗಾರ್ತಿ ಕೂಡ ಒಂದು ಉತ್ತಮವಾಗಿ ಬೌಲಿಂಗ್ ಮಾಡುವಲ್ಲಿ ಯಶಸ್ವಿ ಆಗಲಿಲ್ಲ. ಆದರೂ ಕೂಡ ಸ್ವಲ್ಪ ಮಟ್ಟಿನ ಬೌಲಿಂಗ್ನಲ್ಲಿ ದಾಳಿ ನಡೆಸಿದಂಥ ನುಷ್ರಾ ಸುಧಾ ಒಂದು ವಿಕೆಟ್ ಕಬಳಿಸಿದರೆ, ಅರೂದಾ ಶಹಾ ಅವರು 2 ವಿಕೆಟನ್ನು ಕಬಳಿಸಿದ್ದನ್ನು ಬಿಟ್ಟರೆ ಮತ್ಯಾವ ಬೌಲರ್ಗಳು ಕೂಡ ಭಾರತಕ್ಕೆ ಒಂದು ತಡೆಗೋಡೆಯನ್ನು ನಿರ್ಮಿಸಲು ಸಾಧ್ಯವಾಗಲಿಲ್ಲ. ಅದರಂತೆ ಭಾರತ ತಂಡವು ಒಂದು ಭರ್ಜರಿಯಾದಂಥ ಜಯವನ್ನು ಗಳಿಸಿ ಈ T20 Asia cup womens 2024ರ ಲೀಗ್ನಲ್ಲಿ ಅವರು ಒಂದು ಶುಭಾರಂಭ ಮಾಡಿದೆ ಅಂತ ಹೇಳಬೇಕು. ಓಕೆ, ನನ್ನ ವಿಡಿಯೋ ನೋಡ್ತಾ ಇರಿ, ಹೀಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಸಿಗ್ತೀನಿ ನಂತರದ ಮ್ಯಾಚ್ ಮುಗಿದ ನಂತರ ಒಂದು ವಿಡಿಯೋದಲ್ಲಿ. Okay, thank you, bye, good morning.